ಮಹಾಲಕ್ಷ್ಮಿ ಲೇಔಟ್ ವಿಧಾನಸಭಾ ಕ್ಷೇತ್ರದ ಶಂಕರಮಠ ವಾರ್ಡ್ನ ಯೋಗ ಕೇಂದ್ರದಲ್ಲಿ ಇಂದು ಮಾಧ್ಯಮ ಕ್ಷೇತ್ರದಲ್ಲಿ ಗಣನೀಯ ಸೇವೆ ಸಲ್ಲಿಸಿರುವ ಪ್ರೆಸ್ ಕ್ಲಬ್ನ ನಿಕಟಪೂರ್ವ ಅಧ್ಯಕ್ಷರಾದ ಸದಾಶಿವ ಶೆಣೈ ಅವರಿಗೆ ಮಾಧ್ಯಮ ಕ್ಷೇತ್ರದಲ್ಲಿ ಸಲ್ಲಿಸಿದ ಜೀವಮಾನ ಸಾಧನೆಗಾಗಿ ಬೆಂಗಳೂರು ಪ್ರೆಸ್ ಕ್ಲಬ್ ವತಿಯಿಂದ ಪ್ರಶಸ್ತಿ ದೊರೆತಿದ್ದು, ಈ ಸುಸಂದರ್ಭದಲ್ಲಿ ಶಂಕರಮಠ ವಾರ್ಡ್ನ ನಿಕಟಪೂರ್ವ ಸದಸ್ಯರು ಹಾಗೂ ಆಡಳಿತ ಪಕ್ಷದ ನಾಯಕರಾಗಿದ್ದ ಎಂ ಶಿವರಾಜ್ ಅವರು ಶ್ರೀಯುತ ಸದಾಶಿವ ಶೆಣೈ ಅವರನ್ನು ಕ್ಷೇತ್ರ ಹಾಗೂ ವಾರ್ಡ್ ಜನರ ಪರವಾಗಿ ಇಂದು ಶಾಲು ಹೊದಿಸಿ ಫಲಪುಷ್ಪ ನೀಡಿ ಗೌರವಿಸಿದರು. ನಂತರ ಮಾತನಾಡಿದ ಎಂ ಶಿವರಾಜ್ ಅವರು, ಶ್ರೀಯುತ ಸದಾಶಿವ ಶೆಣೈ ಅವರು ಹಿರಿಯ ಪತ್ರಕರ್ತರು, ನಮ್ಮ ಕ್ಷೇತ್ರದಲ್ಲಿ ಅದರಲ್ಲಿ ವಿಶೇಷವಾಗಿ ನಾನು ಪ್ರತಿನಿಧಿಸುವ ವಾರ್ಡ್ನಲ್ಲಿ ವಾಸಿಸುತ್ತಿರುವುದು ನಮಗೆಲ್ಲ ಹೆಮ್ಮೆಯ ಸಂಗತಿ. ಇವರ ಅಪ್ರತಿಮ ಸಾಧನೆಗೆ ಇಂದು ಜೀವಮಾನ ಸಾಧನೆ ಪ್ರಶಸ್ತಿ ದೊರೆತಿದ್ದು ನಮಗೆಲ್ಲ ಖುಷಿ ತಂದಿದೆ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಅವರಿಂದ ಪ್ರಶಸ್ತಿ ಪಡೆದಿರುವುದು ನಮಗೂ ಕೂಡ ಹೆಮ್ಮೆಯ ವಿಷಯ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಿನ ಸ್ಥಾನಮಾನಗಳು ಇವರಿಗೆ ದೊರೆಯಲಿ. ಸಮಾಜದ ಓರೆಕೋರೆಗಳನ್ನು ತಿದ್ದಲು ಇನ್ನಷ್ಟು ಇವರ ಹರಿತವಾದ ಲೇಖನಿಯಿಂದ ಸುದ್ದಿಗಳು ಹೊರಬರಲಿ ಎಂದು ಹಾರೈಸಿದರು.
ಸದಾಶಿವ ಶೆಣೈ ಅವರು ಐದು ವರ್ಷಗಳ ಕಾಲ ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾಗಿ ಅನೇಕ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತು ಮಾಧ್ಯಮ ಕ್ಷೇತ್ರದ ಜೊತೆಗೆ ಚಿತ್ರರಂಗದ ಸಹ ಒಡನಾಟದ ಸಹ ಅವ್ರಿಗಿದೆ. ಆ ನಿಟ್ಟಿನಲ್ಲಿ ಇವತ್ತೆಲ್ಲರನ್ನೂ ಪ್ರೀತಿಯಿಂದ ಶೆಣೈ ಸರ್ ಅವ್ರನ್ನ ಸ್ನೇಹದಿಂದ ಅವ್ರನ್ನ ಪ್ರೀತಿಸ್ತಾರೆ. ಮತ್ತು ಜೊತೆಗೆ ಈ ಕ್ಷೇತ್ರದ ಅಭಿವೃದ್ಧಿಗೂ ಸಹ ಅವರು ನಮ್ಮ ಜೊತೆ ಏನೋ ಸಲಹೆಗಳಿದ್ರೆ ಮತ್ತು ಏನಾದರೂ ವಿಚಾರಗಳಿದ್ರೆ ಖಂಡಿತವಾಗ್ಲೂ ಅವರು ಸಲಹೆಗಳು ಕೊಡ್ತಾರೆ. ಹೋಗ್ತಕ್ಕಂಥ ದಾರಿನೂ ಸಹ ನಮಗೆ ಆಗಾಗ ಮಾರ್ಗದರ್ಶನ ನೀಡ್ತಾ ಇರ್ತಾರೆ. ಅಂಥ ವ್ಯಕ್ತಿಗೆ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರೆಸ್ ಕ್ಲಬ್ಬಿಂದ ಏನು ವಿತರಣೆ ಮಾಡ್ತಕ್ಕಂಥ ವಾರ್ಷಿಕ ಜೀವಮಾನದ ಇವತ್ತು ಮಾಧ್ಯಮ ಕ್ಷೇತ್ರದಲ್ಲಿ ಜೀವಮಾನದ ಪ್ರಶಸ್ತಿಯನ್ನು ನೀಡಿರ್ತಕ್ಕಂಥ ತುಂಬ ಸಂತೋಷದ ವಿಚಾರ. ಆ ನಿಟ್ಟಿನಲ್ಲಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಿ ನಮ್ಮೆಲ್ಲ ಕಾರ್ಯಕರ್ತರು, ಮುಖಂಡರು, ಇವತ್ತೆಲ್ಲ ವಾರ್ಡ್ನ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ನಮ್ಮೆಲ್ಲ ಮುಖಂಡರು ಸೇರಿ ಇವತ್ತು ಅವರಿಗೆ ಗೌರವವನ್ನು ಸಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಇಲ್ಲಿ ಬಹಳ ಪ್ರೀತಿಯಿಂದ ಹೊಸ ವರ್ಷದ ಸಂದರ್ಭದಲ್ಲಿ ಅವರಿಗೆ ಗೌರವವನ್ನು ನಾವು ಇವತ್ತು ಅವರಿಗೆ ಸಲ್ಲಿಸಿದ್ದೇವೆ. ಅದೇ ನಿಟ್ಟಿನಲ್ಲಿ ಇನ್ನೂ ಹೆಚ್ಚಿನ ಕ್ಷೇ ಆ ಕ್ಷೇತ್ರದಲ್ಲಿ ಇನ್ನೂ ಸೇವೆಯನ್ನು ಸಲ್ಲಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಅವರಿಗೆ ಶುಭವನ್ನು ಹಾರೈಸ್ತೇನೆ.
ಸರ್, ಪ್ರಚಲಿತ ವಿದ್ಯಮಾನದಲ್ಲಿ ರಾಜಕೀಯ ಮಾಡ್ತಕ್ಕಂಥ
ಸಾರ್ವಜನಿಕ ಜೀವನದಲ್ಲಿ ಇರಬೇಕಾದ್ರೆ ಇವತ್ತು ಮಾದರಿ ಆಗಿರಬೇಕು. ಮತ್ತು ಮಾದರಿ ಆಗಿರ್ಬೇಕಾದ್ರೆ ಇವತ್ತು ನಮಗೆ ಆಯ್ಕೆ ಮಾಡ್ತಕ್ಕಂಥದ್ದು ಇವತ್ತು ಸಾಮಾನ್ಯ ಜನ ಸ್ಥಳೀಯವಾಗಿ, ಮತ್ತು ಅವರ ಒಂದು ಆಶೀರ್ವಾದದಿಂದ ನಮಗೆ ಐದು ವರ್ಷಗಳ ಕಾಲ ಒಂದ್ಸಲ ಅವಕಾಶ ಕೊಡ್ತಾರೆ. ಐದು ವರ್ಷಗಳ ಕಾಲ ನಾವು ಅವಕಾಶ ಕೊಟ್ಟಾಗ ಅವರ ಋಣವನ್ನು ತೀರಿಸ್ತಕ್ಕಂಥ ಕೆಲಸ, ಅವ್ರಿಗೆ ಮನೆ ಬಾಗಿಲಿಗೆ ಹೋಗಿ ಕೆಲಸ ಕಾರ್ಯಗಳನ್ನ ಮಾಡಿಕೊಡೋಂಥ ಕೆಲಸ ನಾವು ಮಾಡಬೇಕಾಗ್ತದೆ. ಏನು ಬೇಸಿಕ್ಕಾಗಿ ಏನು ಕೇಳ್ತಾರೆ ಅವರು, ಮೂಲಭೂತ ಸೌಕರ್ಯಗಳನ್ನ ಕೇಳ್ತಾರೆ. ಲೈಟ್ ಇರ್ಬೋದು, ರೋಡ್ ಇರ್ಬೋದು, ಮತ್ತು ರಸ್ತೆ ಅಭಿವೃದ್ಧಿ, ಸ್ವಚ್ಛತೆ ಬಗ್ಗೆ, ಇದೆಲ್ಲ ಮೂಲಭೂತ ಸೌಕರ್ಯಗಳನ್ನು ಬೇಸಿಕ್ ಏನು ಬೇಕು ಅದನ್ನು ನಾವು ಒದಗಿಸ್ಕೊಟ್ಟಾಗ ಆ ವ್ಯಕ್ತಿಗತವಾಗಿ ನಾವು ಅವರು ಜನಮಾನಸರು ಉಳಿತೀವಿ. ಇಲ್ಲ ಅಂದರೆ ನಾವೇನು ಮಾಡ್ತೀವಿ, ಬರೀ ಒಂದು ವರ್ಷದ ಆಯ್ಕೆ ಮಾಡ್ಕೊಂಡು ನಾವು ಬರೀ ಸುತ್ತಾಡ್ಕೊಂಡಿದ್ದಾರೆ ಜನ ಏನು ಮಾಡಿದ್ರೆ ನೆಕ್ಸ್ಟ್ ಟೈಮ್ ತಿರಸ್ಕರಿಸ್ತಾರೆ. ಆ ನಿಟ್ಟಿನಲ್ಲಿ ಇವತ್ತೆಲ್ಲ ನಮ್ಮ ಮುಖಂಡರು ವಿಶೇಷವಾಗಿ ಕೋವಿಡ್ ಟೈಮಲ್ಲಂತೂ ನಾವು ಜನಗಳ ಮಧ್ಯೆನೇ ಇದ್ದು ಆ ಸಂದರ್ಭದಲ್ಲೂ ನಮಗೆ ಶೆಣೈ ಸಾರು ಸಹ ಅನೇಕ ಸಲಹೆಗಳನ್ನು ಕೊಟ್ಟಿದ್ದರು. ಮತ್ತು ನಮ್ಮೆಲ್ಲ ಮುಖಂಡರು, ನಮ್ಮ ಕಾರ್ಯಕರ್ತರಂತೂ ನಮಗೆ ಹಗಲಿರುಳು ನಾವೊಂದು ಕೋವಿಡ್ ಸಂದರ್ಭದಲ್ಲಿ ಮತ್ತು ನಾವು ಸೇವೆಯನ್ನು ಸಲ್ಲಿಸಿದ್ದೇವೆ. ನಮ್ಮ ಪಕ್ಷದ ಎಲ್ಲ ಮುಖಂಡರು ಸಹ ನಾವು ಜನ ಜನಗಳ ಮಧ್ಯೆ ಇದ್ದು ಕೆಲಸ ಕಾರ್ಯಗಳನ್ನು ಮಾಡ್ತೇವೆ. ಮುಂದೆನೂ ಸಹ ಈ ಸಂದರ್ಭದಲ್ಲಿ ಸದಾ ಒಟ್ಟಿಗೆ ಏನು ಬೇಕು ಸರ್ಕಾರ ಇದೆ, ಆ ನಿಟ್ಟಿನಲ್ಲಿ ಏನೇನು ಸೌಲಭ್ಯಗಳು ಬೇಕು ತಲುಪಿಸತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಮತ್ತೊಮ್ಮೆ ಎಲ್ಲ ನಾಡಿನ ಸಮಸ್ತ ಜನತೆಗೂ ಸಹ ನಾನು ವಿಶೇಷವಾಗಿ ಈ ಒಂದು ಹೊಸ ವರ್ಷದ ಶುಭಾಶಯವನ್ನು ಕೊಡ್ತೇನೆ.
ಹೇಳ್ಬಿಡು ಅಷ್ಟೇ, ಬೇರೆ ಏನು ಬೇಡ, ವಿಷಯ ಬೇಡ.
ಇವತ್ತು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ನಾಲ್ಕು ಕಾಲಿಟ್ಟಿದೆ. ಆ, ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಅಧಿಕ ಶುಭಾಶಯಗಳು.
ನಿಮ್ಮ ವಾರ್ಡ್ ಜನತೆಗೆ ಹೇಳು. ನಿಮ್ಮ ವಾರ್ಡ್ ಜನತೆಗೆ.
ವಾರ್ಡ್ದಲ್ಲಪ್ಪ, ಎಲ್ಲ ಸೇರಿ ಹೇಳಿದ್ದೀನಿ.
ಕ್ಷೇತ್ರ ಕ್ಷೇತ್ರ ನಾಡಿನ ಜನ.
ಅವ್ರು ವಿಶೇಷವಾಗಿ ಇವತ್ತು ಹೊಸ ವರ್ಷದ ಶುಭಾಶಯ ಹೇಳ್ತಾರೆ. ಮತ್ತು ನಿನ್ನೆ ರಾಜ್ಯ ಸರ್ಕಾರ, ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಅವ್ರಿಗೆ ಮಾಧ್ಯಮ ಕ್ಷೇತ್ರದಲ್ಲಿ ವಿಶೇಷವಾದಂಥ ಸೇವೆ ಸಲ್ಲಿಸಿದ್ದಕ್ಕೆ ಅವರಿಗೆ ವಾರ್ಷಿಕ ಪ್ರಶಸ್ತಿಯನ್ನು ಸಹ ವಿಶೇಷವಾಗಿ ಸಲ್ಲಿಸಿದ್ದಾರೆ. ಅವರಿಗೆ ಇವತ್ತು ನಮ್ಮ ವಾರ್ಡ್ನ ಪರವಾಗಿ ಮತ್ತು ನಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬು ಹೃದಯದ, ಯಾಕಂದ್ರೆ ನಮ್ಮ ಕ್ಷೇತ್ರದಲ್ಲಿರ್ತಕ್ಕಂಥ ನಮ್ಮ ಹೆಮ್ಮೆ ಅಲ್ವಾ, ನಮ್ಮ ಬಡಾವಣೆಯಲ್ಲಿರ್ತಕ್ಕಂಥವ್ರಿಗೆ ಒಂದು ಗೌರವ ಸಿಕ್ಕಿದೆ ಮಾಧ್ಯಮ ಕ್ಷೇತ್ರದಲ್ಲಿ. ಇನ್ನೊಂದೇನೆಂದರೆ ಅವ್ರು ಎಲೆ ಮರೆ ಕಾಯ್ತಾ ಇದ್ದಾರೆ, ಯಾರಿಗೂ ಗೊತ್ತಿಲ್ಲ ಇಲ್ಲಿ ಈ ಥರ ಕ್ಷೇತ್ರದಲ್ಲಿ. ಮತ್ತು ಅವರು ಚಿತ್ರರಂಗದಲ್ಲಿ ಅನೇಕ ನಟರು, ನಟಿಯರು ಮತ್ತು ಎಲ್ಲ ಸಂಪರ್ಕದಲ್ಲಿ ಅಲ್ಲೂ ಸಹ ಸೇವೆಯನ್ನು ಸಲ್ಲಿಸಿದ್ದಾರೆ ಮಾಧ್ಯಮ ಕ್ಷೇತ್ರದಲ್ಲಿ. ಮತ್ತು ಎಲ್ಲ ಇದರಲ್ಲೂ ಸಹ ರಂಗದಲ್ಲಿ ಅವರು ನಮಗೆ ಸದಾ ಜೊತೆಯಾಗಿ ನಿಂತ್ಕೊಂಡು ನಮಗೆ ಸಹಕಾರವನ್ನು ನೀಡ್ತಾ ಇದ್ದಾರೆ. ಅವ್ರಿಗೆ ಈ ಒಂದು ಸಂದರ್ಭದಲ್ಲಿ ಹೊಸ ವರ್ಷದ ಶುಭಾಶಯಗಳನ್ನು ಸಲ್ಲಿಸ್ತಾ ಒಂದು ನಮ್ಮ ಇಲ್ಲಿನ ಪರವಾಗಿ, ವಾರ್ಡ್ನ ಪರವಾಗಿ ಅವರಿಗೆ ಒಂದು ಗೌರವವನ್ನು ಸಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ಅವರಿಗೆ ಇವತ್ತು ವಿಶೇಷವಾಗಿ ಆಹ್ವಾನ ನೀಡಿದ್ದೇವೆ. ದಯವಿಟ್ಟು ಆ ಆಹ್ವಾನವನ್ನು ಸ್ವೀಕರಿಸಬೇಕು. ಒಂದು ಗೌರವ ಸಮರ್ಪಣೆಯನ್ನು ಈಗ ನಮ್ಮ ಸದಾಶಿವ ಶೆಣೈ ಅವರಿಗೆ ಮಾಡಲಿದ್ದೇವೆ. ಸದಾಶಿವ ಶೆಣೈ ಅವರು ಐದು ವರ್ಷಗಳ ಕಾಲ ಪ್ರೆಸ್ ಕ್ಲಬ್ನ ಅಧ್ಯಕ್ಷರಾಗಿ ಅನೇಕ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತು ಮಾಧ್ಯಮ ಕ್ಷೇತ್ರದ ಜೊತೆಗೆ ಚಿತ್ರರಂಗದ ಸಹ ಒಡನಾಟದ ಸಹ ಅವ್ರಿಗಿದೆ. ಆ ನಿಟ್ಟಿನಲ್ಲಿ ಇವತ್ತೆಲ್ಲರನ್ನೂ ಪ್ರೀತಿಯಿಂದ ಶೆಣೈ ಸರ್ ಅವ್ರನ್ನ ಸ್ನೇಹದಿಂದ ಅವ್ರನ್ನ ಪ್ರೀತಿಸ್ತಾರೆ. ಮತ್ತು ಜೊತೆಗೆ ಈ ಕ್ಷೇತ್ರದ ಅಭಿವೃದ್ಧಿಗೂ ಸಹ ಅವರು ನಮ್ಮ ಜೊತೆ ಏನೋ ಸಲಹೆಗಳಿದ್ರೆ ಮತ್ತು ಏನಾದರೂ ವಿಚಾರಗಳಿದ್ರೆ ಖಂಡಿತವಾಗ್ಲೂ ಅವರು ಸಲಹೆಗಳು ಕೊಡ್ತಾರೆ. ಹೋಗ್ತಕ್ಕಂಥ ದಾರಿನೂ ಸಹ ನಮಗೆ ಆಗಾಗ ಮಾರ್ಗದರ್ಶನ ನೀಡ್ತಾ ಇರ್ತಾರೆ. ಅಂಥ ವ್ಯಕ್ತಿಗೆ ಇವತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ಪ್ರೆಸ್ ಕ್ಲಬ್ಬಿಂದ ಏನು ವಿತರಣೆ ಮಾಡ್ತಕ್ಕಂಥ ವಾರ್ಷಿಕ ಜೀವಮಾನದ ಇವತ್ತು ಮಾಧ್ಯಮ ಕ್ಷೇತ್ರದಲ್ಲಿ ಜೀವಮಾನದ ಪ್ರಶಸ್ತಿಯನ್ನು ನೀಡಿರ್ತಕ್ಕಂಥ ತುಂಬ ಸಂತೋಷದ ವಿಚಾರ. ಆ ನಿಟ್ಟಿನಲ್ಲಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸಿ ನಮ್ಮೆಲ್ಲ ಕಾರ್ಯಕರ್ತರು, ಮುಖಂಡರು, ಇವತ್ತೆಲ್ಲ ವಾರ್ಡ್ನ ಅಧ್ಯಕ್ಷರು, ಬ್ಲಾಕ್ ಅಧ್ಯಕ್ಷರು, ನಮ್ಮೆಲ್ಲ ಮುಖಂಡರು ಸೇರಿ ಇವತ್ತು ಅವರಿಗೆ ಗೌರವವನ್ನು ಸಲ್ಲಿಸಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ಇಲ್ಲಿ ಬಹಳ ಪ್ರೀತಿಯಿಂದ ಹೊಸ ವರ್ಷದ ಸಂದರ್ಭದಲ್ಲಿ ಅವರಿಗೆ ಗೌರವವನ್ನು ನಾವು ಇವತ್ತು ಅವರಿಗೆ ಸಲ್ಲಿಸಿದ್ದೇವೆ. ಅದೇ ನಿಟ್ಟಿನಲ್ಲಿ ಇನ್ನೂ ಹೆಚ್ಚಿನ ಕ್ಷೇ ಆ ಕ್ಷೇತ್ರದಲ್ಲಿ ಇನ್ನೂ ಸೇವೆಯನ್ನು ಸಲ್ಲಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಅವರಿಗೆ ಶುಭವನ್ನು ಹಾರೈಸ್ತೇನೆ.
ಸರ್, ಪ್ರಚಲಿತ ವಿದ್ಯಮಾನದಲ್ಲಿ ರಾಜಕೀಯ ಮಾಡ್ತಕ್ಕಂಥ
ಸಾರ್ವಜನಿಕ ಜೀವನದಲ್ಲಿ ಇರಬೇಕಾದ್ರೆ ಇವತ್ತು ಮಾದರಿ ಆಗಿರ್ಬೇಕು. ಮತ್ತು ಮಾದರಿ ಆಗಿರ್ಬೇಕು. ಇವತ್ತು ನಮಗೆ ಆಯ್ಕೆ ಮಾಡ್ತಕ್ಕಂಥದ್ದು ಇವತ್ತು ಸಾಮಾನ್ಯ ಜನ ಸ್ಥಳೀಯವಾಗಿ, ಮತ್ತು ಅವರ ಒಂದು ಆಶೀರ್ವಾದದಿಂದ ನಮಗೆ ಐದು ವರ್ಷಗಳ ಕಾಲ ಒಂದ್ಸಲ ಅವಕಾಶ ಕೊಡ್ತಾರೆ. ಐದು ವರ್ಷಗಳ ಕಾಲ ನಾವು ಅವಕಾಶ ಕೊಟ್ಟಾಗ ಅವರ ಋಣವನ್ನು ತೀರಿಸ್ತಕ್ಕಂಥ ಕೆಲಸ, ಅವ್ರಿಗೆ ಮನೆ ಬಾಗಿಲಿಗೆ ಹೋಗಿ ಕೆಲಸ ಕಾರ್ಯಗಳನ್ನ ಮಾಡಿಕೊಡೋಂಥ ಕೆಲಸ ನಾವು ಮಾಡಬೇಕಾಗ್ತದೆ. ಏನು ಬೇಸಿಕ್ಕಾಗಿ ಏನು ಕೇಳ್ತಾರೆ ಅವ್ರು, ಮೂಲಭೂತ ಸೌಕರ್ಯಗಳನ್ನ ಕೇಳ್ತಾರೆ. ಲೈಟ್ ಇರ್ಬೋದು, ರೋಡ್ ಇರ್ಬೋದು, ಮತ್ತು ರಸ್ತೆ ಅಭಿವೃದ್ಧಿ, ಸ್ವಚ್ಛತೆ ಬಗ್ಗೆ, ಇದೆಲ್ಲ ಮೂಲಭೂತ ಸೌಕರ್ಯಗಳನ್ನು ಬೇಸಿಕ್ ಏನು ಬೇಕು ಅದನ್ನು ನಾವು ಒದಗಿಸ್ಕೊಟ್ಟಾಗ ಆ ವ್ಯಕ್ತಿಗತವಾಗಿ ನಾವು ಅವರು ಜನಮಾನಸರು ಉಳಿತೀವಿ. ಇಲ್ಲ ಅಂದರೆ ನಾವೇನು ಮಾಡ್ತೀವಿ, ಬರೀ ಒಂದು ವರ್ಷದ ಆಯ್ಕೆ ಮಾಡ್ಕೊಂಡು ನಾವು ಬರೀ ಸುತ್ತಾಡ್ಕೊಂಡಿದ್ರೆ ಜನ ಏನು ಮಾಡ್ತಾರೆ, ನೆಕ್ಸ್ಟ್ ಟೈಮ್ ತಿರಸ್ಕರಿಸ್ತಾರೆ. ಆ ನಿಟ್ಟಿನಲ್ಲಿ ಇವತ್ತೆಲ್ಲ ನಮ್ಮ ಮುಖಂಡರು ವಿಶೇಷವಾಗಿ ಕೋವಿಡ್ ಟೈಮಲ್ಲಂತೂ ನಾವು ಜನಗಳ ಮಧ್ಯೆನೇ ಇದ್ದು, ಆ ಸಂದರ್ಭದಲ್ಲೂ ನಮಗೆ ಶೆಣೈ ಸಾರು ಸಹ ಅನೇಕ ಸಲಹೆಗಳನ್ನು ಕೊಟ್ಟಿದ್ದರು. ಮತ್ತು ನಮ್ಮೆಲ್ಲ ಮುಖಂಡರು, ನಮ್ಮ ಕಾರ್ಯಕರ್ತರಂತೂ ನಮಗೆ ಹಗಲಿರುಳು ಆ ಒಂದು ಕೋವಿಡ್ ಸಂದರ್ಭದಲ್ಲಿ ಮತ್ತು ನಾವು ಸೇವೆಯನ್ನು ಸಲ್ಲಿಸಿದ್ದೇವೆ. ನಮ್ಮ ಪಕ್ಷದ ಎಲ್ಲ ಮುಖಂಡರು ಸಹ ನಾವು ಜನ ಜನಗಳ ಮಧ್ಯೆ ಇದ್ದು ಕೆಲಸ ಕಾರ್ಯಗಳನ್ನು ಮಾಡ್ತೇವೆ. ಮುಂದೆನೂ ಸಹ ಈ ಸಂದರ್ಭದಲ್ಲಿ ಸದಾ ಒಟ್ಟಿಗೆ ಏನು ಬೇಕು ಸರ್ಕಾರ ಇದೆ, ಆ ನಿಟ್ಟಿನಲ್ಲಿ ಏನೇನು ಸೌಲಭ್ಯಗಳು ಬೇಕು ತಲುಪಿಸತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೇವೆ. ಮತ್ತೊಮ್ಮೆ ಎಲ್ಲ ನಾಡಿನ ಸಮಸ್ತ ಜನತೆಗೂ ಸಹ ನಾನು ವಿಶೇಷವಾಗಿ ಈ ಒಂದು ಹೊಸ ವರ್ಷದ ಶುಭಾಶಯವನ್ನು ಕೊಡ್ತೇನೆ.
ಹೇಳ್ಬಿಡು ಅಷ್ಟೇ, ಬೇರೆ ಏನು ಬೇಡ, ವಿಷಯ ಬೇಡ.
ಇವತ್ತು ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಿಂದ ಇಪ್ಪತ್ನಾಲ್ಕು ಕಾಲಿಟ್ಟಿದೆ. ಆ, ನಾಡಿನ ಸಮಸ್ತ ಜನತೆಗೆ ಹೊಸ ವರ್ಷದ ಅಧಿಕ ಶುಭಾಶಯಗಳು.
ನಿಮ್ಮ ವಾರ್ಡ್ ಜನತೆಗೆ ಹೇಳು, ನಿಮ್ಮ ವಾರ್ಡ್ ಜನತೆಗೆ.
ವಾರ್ಡ್ದಲ್ಲಪ್ಪ, ಎಲ್ಲ ಸೇರಿ ಹೇಳಿದ್ದೀನಿ.
ಕ್ಷೇತ್ರ ಕ್ಷೇತ್ರ ನಾಡಿನ
ಇಲ್ಲೇ ಇದ್ದೀವಿ, ಆ, ಅತ್ಯಂತ ಸುಖವಾಗಿದ್ದೀವಿ. ಈ ಕ್ಷೇತ್ರ, ಇಲ್ಲಿಯ ಜನ, ಆ, ನೀವೆಲ್ಲರೂ ಎಸ್ಪೆಷಲಿ ಪೌರ ಕಾರ್ಮಿಕರು ಮತ್ತು ಇಲ್ಲಿಯ ಸೀನಿಯರ್ ಸಿಟಿಸನ್ಸ್ಗಳು, ಅದಕ್ಕೆಲ್ಲ ಕಾರಣ ನಾನು ಇವರನ್ನು ಇಪ್ಪತ್ತು ವರ್ಷದಿಂದ ಬಲ್ಲೆ. ಆ, ಶಿವರಾಜ್ ಅವರನ್ನ ಬಹಳ ಸರಳ ಸಜ್ಜನ, ಆ, ಯಾವಾಗ ಬೇಕಾದ್ರೂ ಫೋನಲ್ಲಿ ಸಿಗ್ತಾರೆ. ನಾನು ಅನೇಕ ಕಾರ್ಪೊರೇಟ್ಗಳನ್ನ, ಮಿನಿಸ್ಟರ್ಗಳನ್ನ, ಎಮ್ ಎಲ್ ಎಗಳನ್ನ ಬೇಕಾದಷ್ಟು ನೋಡಿದ್ದೀನಿ. ಆದರೆ ಇವ್ರ ಥರ ಇಷ್ಟು ಸಿಂಪಲ್ ಆಗಿ ಸೈಕಲಲ್ಲಿ ಓಡಾಡ್ಕೊಂಡು ಬಹಳ ಸಿಂಪಲ್ ಆಗಿರ್ತಾರೆ, ಎಲ್ರಿಗೂ ಸಿಗ್ತಾರೆ. ಆ, ಇವತ್ತು ಕೂಡ ನೋಡಿ, ನನಗೆ ಹೇಳಿಲ್ಲ ಅವರು, ಸುಮ್ಮನೆ ಸರ್ಪ್ರೈಸ್ ಆಗಿ ಬಂದು ಈ ಸನ್ಮಾನ ಬಹಳ ಮುಜುಗರ ಆ್ಯಕ್ಚುಲಿ. ಆದರೂ ನಿಮ್ಮ ಪ್ರೀತಿಯಲ್ಲ, ನಿಮ್ಮ ಪ್ರೀತಿಗೆ ವಿಶ್ವಾಸಕ್ಕೆ ನಾನು ಋಣಿಯಾಗಿದ್ದೀನಿ. ಕಿರ್ಲೋಸ್ಕರ್ ಕಾಲೋನಿಯ ಈ ಬಡಾವಣೆಯ ಯಾವುದೇ ಅಭಿವೃದ್ಧಿ ಕೆಲಸದಲ್ಲಿ ಅವರು ಮತ್ತು ಅವರ ಇತರ ನೇತಾರರು ಯಾರ್ಯಾರು ಇದ್ದಾರೋ ಅವ್ರ ಜೊತೆ ನಾನು ಕೂಡ ಕೈ ಜೋಡಿಸ್ತೀನಿ. ಸರ್ಕಾರದ ಆ, ರೂಪದಲ್ಲಿ ಕೆಲಸ ಆಗಬೇಕಾದ್ರೆ ಅವರೇ ಮುಖ್ಯಮಂತ್ರಿಗಳ ಆತ್ಮೀಯ ಆತ್ಮೀಯರು, ಸಂಬಂಧಿಕರು. ಅವ್ರು ಹೇಳಿದ್ರೆ ಎಲ್ಲ ಕೆಲಸ ಆಗತ್ತೆ. ಆದರೂ ಏನಾದರೂ ಆಗದಿದ್ರು ಕೂಡ ನನ್ನ ಕಡೆಯಿಂದ, ಮಾಧ್ಯಮದ ಕಡೆಯಿಂದ ನಾನು ಒತ್ತಡ ಬೀರ್ತೀನಿ. ನಾವೆಲ್ಲ ಇಲ್ಲಿ ಒಟ್ಟು ಸೇರಿ ಸುಖವಾಗಿರೋಣ ಅಂತ ಹೇಳಿ ಹೊಸ ವರ್ಷದಲ್ಲಿ ಒಂದು ಹೊಸ ರೆಸಲ್ಯೂಷನ್ ಮಾಡೋಣ ಅಂತ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. Thank you so much.
ಇದೇ ಸಂದರ್ಭದಲ್ಲಿ ಶಂಕರಮಠ ವಾರ್ಡ್ನ ಪೌರ ಕಾರ್ಮಿಕರಿಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರಿ ಸಿಹಿ ಹಂಚಲಾಯಿತು. ಈ ಸಂದರ್ಭದಲ್ಲಿ ವಾರ್ಡ್ ಅಧ್ಯಕ್ಷರಾದ ಶ್ರೀನಿವಾಸ್, ಶಕ್ತಿಗಣಪತಿ ವಾರ್ಡ್ ಅಧ್ಯಕ್ಷರಾದ ಚಂದ್ರು ಕಾಸಿನ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ನಟರಾಜ್, ಮಂಜುನಾಥ್, ಮಲ್ಲಿಕಾ ಸನಾವಲ ಸೇರಿದಂತೆ ಹಲವು ಗಣ್ಯರು, ಕಾರ್ಯಕರ್ತರು ಮತ್ತು ಪೌರಕಾರ್ಮಿಕರು ಉಪಸ್ಥಿತರಿದ್ದರು.